ನಮಸ್ಕಾರ ಬಸ್ಸು, welcome back. ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ತುಂಬಾ ಜನಕ್ಕೆ ಒಂದು ಟೆನ್ಷನ್ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂತಂದ್ರೆ SSLC result ಯಾವಾಗ ಬರುತ್ತೆ? ಓಕೆ, ನೀವು ನೋಡ್ಬೋದು ಎಕ್ಸಾಮ್ ಮುಗಿದು ಕೂಡ ತುಂಬಾ ದಿನ ಆಗ್ತಾ ಬಂತು. ಇನ್ನೂ ಕೂಡ ಯಾವುದೇ ರೀತಿ SSLC result announce ಆಗೋ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಕೂಡ ನ್ಯೂಸ್ ಸ್ಪ್ರೆಡ್ ಆಗ್ತಾ ಇಲ್ಲ, ನ್ಯೂಸ್ ಕೂಡ ಯಾವುದೇ ರೀತಿ ಬರ್ತಾ ಇಲ್ಲ. ಓಕೆ ಸ್ನೇಹಿತರೆ, SSLC result ಯಾವಾಗ ಬರ್ಬೋದು ಮತ್ತೆ ವ್ಯಾಲ್ಯೂಯೇಷನ್ ಕೂಡ ಸ್ಟಾರ್ಟ್ ಆಗಿತ್ತು, ಇವಾಗ ಏನ್ ವ್ಯಾಲ್ಯೂಯೇಷನ್ ಕೂಡ ಕಂಪ್ಲೀಟ್ ಆಗಿದೆಯಾ ಹಂಗೆ ಹಿಂಗೆ ಅಂತ ಸ್ವಲ್ಪ ಜನಕ್ಕೆ ಡೌಟ್ ಇರುತ್ತೆ. ಓಕೆ ಸ್ನೇಹಿತರೆ, ಇವತ್ತು ಅದ್ರ ಬಗ್ಗೆ SSLC result ಯಾವಾಗ ಬರ್ಬೋದು ಎಕ್ಸ್ಪೆಕ್ಟೆಡ್ ಅಂತ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಮತ್ತೆ ಯಾರ್ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. SSLC result announce ಆಗಿದ ತಕ್ಷಣ ನಿಮ್ಗೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ತಕ್ಷಣ ವಿಡಿಯೋ ನೀವೇ ಮೊದಲು ನೋಡ್ಬೋದು. ಸೊ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋ ಕೂಡ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ, ಆಯ್ತಾ? ಲೈಕ್. ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ನೀವು ನೋಡ್ಬೋದು ಆಲ್ರೆಡಿ SSLC exam ಮುಗಿದು ತುಂಬಾ ದಿನ ಆಗ್ತಾ ಬಂತು. ಇವಾಗ ನೋಡ್ಬೋದು ವ್ಯಾಲ್ಯೂಯೇಷನ್ ಕೂಡ 13ನೇ ತಾರೀಕು ನಿಮ್ದು ಸ್ಟಾರ್ಟ್ ಆಗಿದೆ. ಇವಾಗ ನೋಡ್ಬೋದು 25ನೇ ತಾರೀಕು ನಿಮ್ದು ವ್ಯಾಲ್ಯೂಯೇಷನ್ ಕೂಡ ಕಂಪ್ಲೀಟ್ ಆಗುತ್ತೆ. ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗಿದ ತಕ್ಷಣ ನಿಮ್ಗೆ 2ರಿಂದ 3 ದಿನ ಅವರು ಸ್ವಲ್ಪ ಒಂದು ಪ್ರೆಸ್ ಮೀಟ್ ನ ಅಟೆಂಡ್ ಮಾಡಿ, ಪ್ರೆಸ್ ಮೀಟ್ ಅಲ್ಲಿ ಇಂಥ ಡೇಟ್ ಅಂದ್ರೆ ಈ ಡೇಟ್ಗೆ ನಿಮ್ಗೆ ರಿಸಲ್ಟ್ ಕೂಡ ಅನೌನ್ಸ್ ಮಾಡ್ಬೇಕು ಅಂತ ಒಂದು ಡೇಟ್ ಕೂಡ ಅವರು ಫಿಕ್ಸ್ ನ ಮಾಡ್ಕೋತಾರೆ. ಡೇಟ್ ಫಿಕ್ಸ್ ಮಾಡ್ಕೊಂಡ ತಕ್ಷಣ ಅವರು ಕೂಡ ಅದನ್ನ ಕ್ರಾಸ್ ಚೆಕ್ ನ ಮಾಡ್ಕೋತಾರೆ. ಅಂದ್ರೆ ನಾವು ರಿಸಲ್ಟ್ ಅನೌನ್ಸ್ ಮಾಡೋದು ಸ್ಟೂಡೆಂಟ್ ಗಳಿಗೆ ತಲುಪುತ್ತಾ ಅಂತ ಹೇಳಿ ಅವರೇ ಕೂಡ ಅಲ್ಲೇ ಅಲ್ಲೇ ಸ್ವಲ್ಪ ಕಂಪ್ಯೂಟರ್ ಅಲ್ಲಿ ಕ್ರಾಸ್ ಚೆಕ್ ಮಾಡ್ಕೊಂಡು ಎಲ್ಲಾ ರಿಸಲ್ಟ್ ಅಂದ್ರೆ ಡೈರೆಕ್ಟ್ ಆಟೋಮೆಟಿಕ್ ಆಗಿ ರಿಸಲ್ಟ್ ಎಲ್ಲ ಸ್ಟೂಡೆಂಟ್ ಗೆ ಹೋಗಿ ತಲುಪುತ್ತಾ ಅಂತ ಅವ್ರಿಗೆ ಕನ್ಫರ್ಮ್ ಆಗಿದ ತಕ್ಷಣ ಅವ್ರು ಕೂಡ ರಿಸಲ್ಟ್ ಒಂದು ಡೇಟ್ ನ ಫಿಕ್ಸ್ ಮಾಡಿ ಒಂದು ಟೈಮಿಂಗ್ ನ ಸೆಟ್ ಮಾಡ್ಕೊಂಡು ರಿಸಲ್ಟ್ ಕೂಡ ಅನೌನ್ಸ್ ಮಾಡ್ತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ಆದಷ್ಟು ನೋಡ್ತಾ ಇರೋಲ್ಲ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ರಿಸಲ್ಟ್ ಬಂದ ತಕ್ಷಣ ನಾನು ವಿಡಿಯೋಸ್ ನ ಮಾಡಿ ನನ್ನ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ನೀವೇ ಮೊದಲು ರಿಸಲ್ಟ್ ನ ನೋಡ್ಕೋಬಹುದು. ಓಕೆ ಸ್ನೇಹಿತರೆ, ನೋಡೋಣ ನೆಕ್ಸ್ಟ್ ಏನಾದ್ರು ಅಪ್ಡೇಟ್ ಬಂದ್ರೆ ತಕ್ಷಣ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.